ಹಾಯ್ ಗೈಸ್, ಇವತ್ತು ಬೂದ್ಗೇರಿದಲ್ಲಿ ಇರೋದು ಒಂದು Sattva Songbird ಅನ್ನೋ ಅಪಾರ್ಟ್ಮೆಂಟ್ ನ ಪ್ರಾಜೆಕ್ಟ್ ಒಳಗಡೆ ನೋಡಕ್ ಹೋಗ್ತಾ ಇದೀರಿ. ಇದು ಸತ್ವ ಅನ್ನೋದು ತುಂಬಾ ಬ್ಯೂಟಿಫುಲ್ ಆಗಿರೋ ಪ್ರಾಜೆಕ್ಟ್. ಬನ್ನಿ ಒಳಗಡೆ ನೋಡೋಣ ಹೇಗಿದೆ ಅಂತ. ನೋಡಿ ಗೈಸ್, ಆಕ್ಚುಲಿ ಇದೇ ಏರ್ಪೋರ್ಟ್ ಹೋಗೋ ರೋಡು. ಇದೇ ರೋಡಲ್ಲೇ ನಮ್ಮ Sattva Songbird ಅನ್ನೋ ಒಂದು ಪ್ರಾಜೆಕ್ಟ್ ಇದೆ. ಇದು ಬಂದು 16 ಎಕರೆ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ.
ಬನ್ನಿ 3 BHKದಲ್ಲಿ ಏನೇನಿರುತ್ತೆ ಅಂತ ನೋಡೋಣ. ಇದು ಹಾಲು, ಇಲ್ಲಿ ಫರ್ನಿಚರ್ ಎಲ್ಲ ಚೆನ್ನಾಗಿದೆ. ಇಲ್ಲಿ ಡೈನಿಂಗ್ ಟೇಬಲ್ ಇದೆ, ಎಲ್ಲ ಫೆಸಿಲಿಟೀಸ್ ಸಹ ಇದೆ. ಈ ಕಡೆ ಕಿಚನ್ ಇದೆ, ಫುಲ್ ತುಂಬಾ ಚೆನ್ನಾಗಿದೆ. ಇಂಟೀರಿಯರ್ ಸಹ ಎಲ್ಲ ಚೆನ್ನಾಗಿ ಹಾಕಿದ್ದಾರೆ. ನೀವೇನಾದ್ರೂ ಈ ತರ ತಗೊಂಡ್ರೆ ನೀವು ಇಂಥ ಇಂಟೀರಿಯರ್ ಹಾಕ್ಬೋದು. ಈ ಕಡೆ ವಾಶ್ ಬೇಸಿನ್ ಸಹ ಚೆನ್ನಾಗಿದೆ. ಇಲ್ಲಿ ದೊಡ್ಡ ಕಿಟಕಿ ಇದೆ. ಈ ಕಡೆ ವೆಂಟಿಲೇಷನ್ ಸಹ ಚೆನ್ನಾಗಿ ಬರುತ್ತೆ, ನ್ಯಾಚುರಲ್ ಏರ್ ಸಹ ಬರುತ್ತೆ ಈ ಕಡೆ. ಬನ್ನಿ ಗೈಸ್, ಇವಾಗ ಮಾಸ್ಟರ್ ಬೆಡ್ರೂಮ್ ನೋಡೋಣ. ಈ ಕಡೆ ನೋಡಿ ಗೈಸ್, ವಾರ್ಡ್ರೋಬ್ ಎಲ್ಲ ಎಷ್ಟು ಚೆನ್ನಾಗಿದೆ, ವಿತ್ ಗ್ಲಾಸ್ ಇದೆ. ಈ ಕಡೆ ಬಾಲ್ಕನಿ, ಅಟ್ಯಾಚ್ ಬಾಲ್ಕನಿ ಇದೆ. ಬನ್ನಿ ಬಾಲ್ಕನಿ ನೋಡೋಣ ಎಷ್ಟು ಹೆಂಗಿದೆ ಅಂತ. ಬಾಲ್ಕನಿ ಸಹ ಅಟ್ಯಾಚ್ ಆಗಿ ತುಂಬಾ ದೊಡ್ಡದಾಗಿದೆ. ಇಲ್ಲಿಂದ ನಿಮ್ಗೆ ಪೀಸ್ಫುಲ್ ಆಗಿ ಸಿಗುತ್ತೆ. ಈ ಕಡೆ ನೇಚರ್ ಎಲ್ಲ ಚೆನ್ನಾಗಿದೆ ಗೈಸ್. ಬನ್ನಿ ಗೈಸ್, ಇವಾಗ 3 BHKದಲ್ಲಿ ಸೆಕೆಂಡ್ ಬೆಡ್ರೂಮ್ ನೋಡೋಣ. ನೋಡಿ ಗೈಸ್, ಇಂಟೀರಿಯರ್ ತುಂಬಾ ಚೆನ್ನಾಗಿದೆ. ಈ ಕಡೆ ಈ ಸೆಕೆಂಡ್ ಬೆಡ್ರೂಮ್ ಅಲ್ಲಿ ಚಿಕ್ಕ ಬೆಡ್ರೂಮ್ ಆದ್ರೂ ಸಹ ಸೇಮ್ ಇಂಟೀರಿಯರ್ ಎಲ್ಲ ಚೆನ್ನಾಗಿದೆ. ಮತ್ತೆ ಕಿಟಕಿದಲ್ಲಿ ಒಳ್ಳೆ ಹೇರ್ ಬರುತ್ತೆ, ಚೆನ್ನಾಗಿ ಗಾಳಿ ಬರುತ್ತೆ. ನೀವು ನೋಡಿ ಗೈಸ್, ಇಲ್ಲಿ ಕಾಮನ್ ಟಾಯ್ಲೆಟ್ ಕೊಟ್ಟಿದ್ದಾರೆ. ಯಾರಾದ್ರೂ ಗೆಸ್ಟ್ಗಳು ಬಂದ್ರೆ ಕಾಮನ್ ಆಗಿ ಇದು ಹಾಲ್ಗೆ ಅಟ್ಯಾಚ್ ಆಗಿರೋ ಟಾಯ್ಲೆಟ್ಸ್ ಇದು. ಇವಾಗ ನಾವು 3 BHK ಅಲ್ಲಿ ಲಾಸ್ಟ್ ಬೆಡ್ರೂಮ್ ನೋಡೋಣ ಬನ್ನಿ ಹೇಗಿದೆ ಅಂತ. ಇಲ್ಲಿ ತುಂಬಾ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ, ನೀವೇ ನೋಡ್ಬೋದು ಆ ಪಿಲ್ಲೋಸ್ನೆಲ್ಲ ಹೆಂಗ್ ಅಟ್ಯಾಚ್ ಮಾಡಿದ್ದಾರೆ ಅಂತ. ಈ ಕಡೆ ಸಹನು ಒಳ್ಳೆ ಬಾಲ್ಕನಿ ಇದೆ ದೊಡ್ಡದಾಗಿ. ಇಲ್ಲೂ ಸೇಮ್ ಫಸ್ಟ್ ಬೆಡ್ರೂಮ್ ಹೆಂಗ್ ನೋಡಿದ್ರು ಇಲ್ಲೂ ಹಂಗೆ ಇದೆ, ತುಂಬಾ ದೊಡ್ಡದಾಗಿ ವಿಶಾಲವಾಗಿದೆ. ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಾ ಇದ್ರು 2 BHK ತೋರಿಸಿ, 2 BHK ಬಗ್ಗೆ ತೋರಿಸಿ ಅಂತ. ನಿನ್ನೆ ಸಹ ಒಬ್ರು ಕಾಲ್ ಮಾಡಿ 2 BHK ಬಗ್ಗೆ ಕೇಳಿದ್ರು. ಸೊ ಬನ್ನಿ ಇವಾಗ ನಾವು 2 BHK ನೋಡೋಣ ಹೆಂಗಿದೆ ಅಂತ. ಇದು ಬಂದು ಹಾಲ್ ಗೈಸ್, ತುಂಬಾ ದೊಡ್ಡದಾಗಿದೆ. ಇಂಟೀರಿಯರ್ ಅಂತೂ ತುಂಬಾ ಚೆನ್ನಾಗಿದೆ. ಇಲ್ಲಿ ಬಂದು ನೀವು ಒಂದ್ಸತಿ ವಿಸಿಟ್ ಮಾಡಿ ನೋಡಿ. ಡೈನಿಂಗ್ ಹಾಲ್ ಆಗ್ಲಿ, TV ಆಗ್ಲಿ, ಹಾಲು ಕಡೆ ಮೇಲೆ ಇಂಟೀರಿಯರ್ ತುಂಬಾ ಚೆನ್ನಾಗಿದೆ ಗೈಸ್. ಬಂದು ಒಂದ್ಸತಿ ವಿಸಿಟ್ ಮಾಡಿ. ಈಗ ಬನ್ನಿ ಫಸ್ಟು 2 BHKದಲ್ಲಿ ಫಸ್ಟ್ ಬೆಡ್ರೂಮ್ ನೋಡೋಣ ಹೇಗಿದೆ ಅಂತ. ಇಲ್ಲೂ ತುಂಬಾ ದೊಡ್ಡದಾಗಿದೆ ಗೈಸ್ ಬೆಡ್ರೂಮು. ಆ ಕಡೆ ಇದೆಲ್ಲ ಕೊಟ್ಟಿದ್ದಾರೆ. ಈ ಬಾಲ್ಕನಿ ಇದೆ, ಬನ್ನಿ ಬಾಲ್ಕನಿ ಒಳಗಡೆ ನೋಡೋಣ ಎಷ್ಟು ಹೇರ್ ಬರುತ್ತೆ ಅಂತ ನೋಡೋಣ.
ಗೈಸ್, ತುಂಬಾ ಚೆನ್ನಾಗಿದೆ ಬಾಲ್ಕನಿ. ಚಿಕ್ಕದಾದ್ರೂ ಚೆನ್ನಾಗಿ ಏರ್ ಬರುತ್ತೆ. ನಾವು ಒಳ್ಳೆ ಟೈಮ್ ಪಾಸ್ ಮಾಡ್ಬೋದು ಕುತ್ಕೊಂಡು. ನೋಡಿ ಗೈಸ್, ಅಟ್ಯಾಚ್ ವಾಶ್ರೂಮ್ ಸಹ ಇದೆ. ಫಸ್ಟ್ ಬೆಡ್ರೂಮ್ಗೆ ಅಟ್ಯಾಚ್ ವಾಶ್ರೂಮ್ ಇದೆ. ಗೈಸ್, ಇವಾಗ ಕಿಚನ್ ನೋಡೋಣ ಹೇಗಿದೆ ಅಂತ. ಕಿಚನ್ ತುಂಬಾ ಚೆನ್ನಾಗಿದೆ ಗೈಸ್. ಇಂಟೀರಿಯರ್, ಈ ಡಿಸೈನ್ ಆಗಲಿ, ಕಲರ್ ಆಗಲಿ, ನಿಮಗೂ ಏನಾದರೂ ಇದೇ ಥರ ಇಂಟೀರಿಯರ್ ಬೇಕು ಅಂದರೆ ಈ ವಿಡಿಯೋನ ಸೇವ್ ಮಾಡಿ. ನೀವು ಯಾರು ಪರ್ಚೇಸ್ ಮಾಡ್ತೀರಾ ನಿಮ್ಮ ಕಾರ್ಪೆಂಟ್ರಿ ಆ ಥರ ಅವ್ರಿಗೆ ಈ ವಿಡಿಯೋನ ತೋರಿಸಿ. ಇದೇ ಥರ ಇದಕ್ಕಿಂತ ಚೆನ್ನಾಗಿ ಅಕಸ್ಮಾತ್ ನಿಮಗೆ ಬೇಕಂದರೆ ಚೆನ್ನಾಗಿ ಮಾಡಿಕೊಡ್ತಾರೆ ಗೈಸ್. ನಿಮಗೆ ಈ ಕಿಚನ್ನ ನೋಡಿದ್ಮೇಲೆ ಹೇಗೆ ಅನ್ನಿಸ್ತು ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಪ್ಲೀಸ್ ಮರಿಬೇಡಿ ಗೈಸ್. ಇಲ್ಲಿ ನೋಡಿ ಗೈಸ್, ಕಾಮನ್ ವಾಶ್ರೂಮ್ ಇದೆ. ಇಲ್ಲೂ ಇಂಟೀರಿಯರ್ ಎಲ್ಲ ತುಂಬಾ ಚೆನ್ನಾಗಿದೆ, ಸ್ಪೀಷಿಯಸ್ ಆಗಿದೆ ವಾಶ್. ಬನ್ನಿ ಗೈಸ್, ಸೆಕೆಂಡ್ ಬೆಡ್ರೂಮ್ ನೋಡೋಣ ಹೇಗಿದೆ ಅಂತ. ಇಲ್ಲಿ ಗ್ಲಾಸ್ ವಾರ್ಡ್ರೋಬ್ ಸಖತ್ತಾಗಿದೆ ಗೈಸ್. ನೀವೇ ನೋಡ್ಬೋದು ಎಷ್ಟು ದೊಡ್ಡದಾಗಿದೆ ಅಂತ. ನಂಗಂತೂ ತುಂಬಾ ಇಷ್ಟ ಆಯ್ತು ಇದನ್ನ ನೋಡ್ಬಿಟ್ಟು. ತುಂಬಾ ದೊಡ್ಡದಾಗಿ ಕೊಟ್ಟಿದ್ದಾರೆ ವಾರ್ಡ್ರೋಬು. ಇಲ್ಲಿ ವಿಂಡೋ ಸಹ ಇದೆ. ಇದನ್ನ ಏನಾದ್ರೂ ನೀವು ಸ್ವೈಪ್ ಮಾಡಿದ್ರೆ ಒಳ್ಳೆ ಗಾಳಿ ಬರುತ್ತೆ. ತುಂಬಾ ಸ್ಪೀಷಿಯಸ್ ಆಗಿದೆ ಗೈಸ್ ಮನೆ ಮಾತ್ರ. ನಿಮ್ಗೆ ಏನ್ ಅನ್ನಿಸ್ತು ಅಂತ ಇದನ್ನೆಲ್ಲ ನೋಡಿದ್ಮೇಲೆ. ಬೆಡ್ರೂಮ್ ಸಹ ತುಂಬಾ ಚೆನ್ನಾಗಿದೆ. ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಹಾಕಿ, ಕಮೆಂಟ್ ಹಾಕೋದು ಮಾತ್ರ ಮರಿಬೇಡಿ ಗೈಸ್. ನೀವು ಆಗ್ಲೇ ಹಾಲ್ ನೋಡ್ದಂಗೆ ಇವಾಗ ಬನ್ನಿ ಹಾಲಲ್ಲಿರೋ ಬಾಲ್ಕನಿ ನೋಡೋಣ. ತುಂಬಾ ದೊಡ್ಡದಾಗಿ ಬಾಲ್ಕನಿ ಹಾಕಿದ್ದಾರೆ ಗೈಸ್. ಬನ್ನಿ ಒಂದ್ಸತಿ ಬಾಲ್ಕನಿ ವಿಸಿಟ್ ಮಾಡೋಣ ಗೈಸ್. ತುಂಬಾ ದೊಡ್ಡದಾಗಿದೆ ಬಾಲ್ಕನಿ ಮಾತ್ರ. ಇಲ್ಲಿ ನೀವು ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಬೋದು. ಯಾರಾದ್ರೂ ಬಂತು ಗೆಸ್ಟು ಅಂತ ಹೇಳಿದ್ರೆ ಇಲ್ಲೆಲ್ಲ ಟೈಮ್ ಸ್ಪೆಂಡ್ ಮಾಡ್ಬೋದು. ಕುತ್ಕೊಂಡ್ರೆ ಆರಾಮ್ ಅನ್ಸುತ್ತೆ, ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು, ಒಳ್ಳೆ ಗಾಳಿ ಬರುತ್ತೆ ಗೈಸ್. ಇಲ್ಲೂ ಸಹ ತುಂಬಾ ಗಿಡಗಳು ಹಾಕಿದ್ದಾರೆ ಗೈಸ್, ತುಂಬಾ ಚೆನ್ನಾಗಿದೆ. ಈಗ ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಬನ್ನಿ ಕನ್ಸ್ಟ್ರಕ್ಷನ್ ನೋಡೋಣ ಹೇಗ್ ನಡೀತಾ ಇದೆ ಅಂತ. ನೋಡಿ ಗೈಸ್, ಆಲ್ರೆಡಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದೆ. ನೀವು ನೋಡ್ಬೋದು ಆಲ್ರೆಡಿ 3 ಫ್ಲೋರ್ ಸಹ ಕಟ್ಬಿಟ್ಟಿದ್ದಾರೆ. ನಿಮಗೆ ಕಾಣಿಸ್ತಾ ಇರ್ಬೋದು, ಮೇಲೆ ಸಹ ಬಿಲ್ಡಿಂಗ್ ರೈಸ್ ಆಗ್ತಿದೆ. ನೋಡಿ ಗೈಸ್, ಇಲ್ಲಿ ತುಂಬಾ ಎಷ್ಟೊಂದು ಗಿಡ ಮರ ಎಲ್ಲ ಹಾಕಿದ್ದಾರೆ. ಇಲ್ಲಿ ಕುತ್ಕೊಂಡು ನೀವು ಟೈಮ್ ಸ್ಪೆಂಡ್ ಮಾಡ್ಬೋದು ಎಲ್ಲಾರ ಜೊತೆನೂ. ತುಂಬಾ ಸ್ಪೇಸ್ ಇಲ್ಲಿ ತುಂಬಾ ಅಮ್ಯುನಿಟೀಸ್ ಬರುತ್ತೆ. ಫಾರ್ ಎಕ್ಸಾಂಪಲ್ ಲೈಕ್ ಕ್ರಿಕೆಟ್ ಆಗ್ಲಿ, ಟೇಬಲ್ ಟೆನ್ನಿಸ್ ಆಗ್ಲಿ, ತುಂಬಾ ವೆರೈಟಿ ವೆರೈಟಿ ಗೇಮ್ಸ್ ಎಲ್ಲ ಬರುತ್ತೆ ಗೈಸ್. ತುಂಬಾ ದೊಡ್ಡದು ಇಲ್ಲಿ ಮಾಡ್ತಾ ಇರೋದು ಪ್ರಾಜೆಕ್ಟು.
Thank you friends, ಇಷ್ಟೊತ್ತು ಗಂಟ ನಿಮ್ಮ ಟೈಮ್ ಕೊಟ್ಟು ನಮ್ಮ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ಅದನ್ನು ಮರಿಬೇಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಗೊತ್ತಿರೋರ್ಗೆ ಯಾರಿಗಾದ್ರೂ ಮನೆ ಪರ್ಚೇಸ್ ಮಾಡಬೇಕು ಅಂದರೆ ಅವ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಮರಿಬೇಡಿ. ಅಕಸ್ಮಾತ್ ಅವ್ರಿಗೇನಾದರೂ ಈ ಮನೆ ಇಷ್ಟ ಆಯಿತು ಅಂದರೆ ಅವ್ರು ಪರ್ಚೇಸ್ ಮಾಡ್ಬೋದು. So thank you so much for watching this video. Like, share, subscribe ಮಾಡೋದು ಮಾತ್ರ ಮರಿಬೇಡಿ ಗೈಸ್. Thank you.